ನಮಸ್ಕಾರ ಎಲ್ಲರಿಗೂ. ನಮ್ಮ ಹೆಸರು ಸುರೇಶ್ ಯಲ್ಲಪ್ಪ ಕರವಣ್ಣವ್ರ ಅಂತ. ನಮ್ಮದು ಗುಲಗಂಜಿ ಕೊಪ್ಪ, ಯಾದವಾಡ ಹತ್ರ, ಮೂಡಲಗಿ ತಾಲೂಕು, ಬೆಳಗಾವಿ ಜಿಲ್ಲೆ ರೀ. ನಮ್ಮದು ಹೈಟೆಕ್ ಫೀಡ್ಸ್ ಅಂತೇಳಿ ಆ, ಟಗರು ಮರಿಗೆ, ಹುತ್ ಮರಿಗೆ ಹಾಗೂ ಬ್ರಾಯ್ಲರ್ ಕೋಳಿಗೆ ಫ್ಯಾಟ್ನಿಂಗ್ ಫೀಡ್ ಅಂತೇಳಿ ನಾವು ತಯಾರು ಮಾಡ್ತೀವಿ. ಮಾರ್ಕೆಟಿಗೆ ಮೊದಲು ನೀವು ಮರಿ ತರಾಕ್ ಹೋದಾಗ ಮೈಂಡ್ ಸೆಟ್ ಹೆಂಗಿರ್ಬೇಕಪ್ಪ ಅಂತಂದ್ರೆ ಶಾಂತ್ ಮೈಂಡ್ ಸೆಟ್ ಇರ್ಬೇಕ್ರಿ. ಮರಿ ಆಯ್ಕೆ ಮಾಡೋದು ಹೆಂಗಿರ್ತೈತೆ ಅಂದ್ರೆ, ಹೋಗಿ ರೊಕ್ಕ ಐತ್ಪ ಕಿಶಾಗ ದಡ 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 ಹೋಗಿ ಕಿಶಿಂದ ರೇಟ್ ಕೇಳಿ ಗಸಗನ ಏ ಕೊಟ್ರ ಕೊಡ್ಪ, ಈ ರೇಟಿಗೆ ಕೊಡ್ಪ, ಏನು ಐದ್ನೂರು ತುಟ್ಟಿ ಹೆಚ್ಚ ಅಂತೇಳಿ ನಾವು ಮರಿ ತಂದ್ವಿ ಅಂದ್ರೆ ಅದು ಲಾಸ್ ಆಕೈತ್ರಿ. ಅದು ಕಂಪಲ್ಸರಿ ಮೈಂಡ್ ಸೆಟ್ ಇರ್ಬೇಕು, ಶಾಂತ ಸ್ವಭಾವ, ಶಾಂತ ಇರ್ಬೇಕ್ರಿ. ಮೈ ಮರಿ ಸೆಟ್ ತನಿಖೆ ಏನ್ ಮಾಡುವಾಗ್ರಿ, ಚಾಯ್ಸ್ ಮಾಡುವಾಗ್ರಿ. ಮರಿ ಆಯ್ಕೆ ಹೆಂಗಿರ್ಬೇಕಪ್ಪ ಅಂತಂದ್ರೆ ಮರಿ ಹಬ್ಬ ಬೀಸ ಇರ್ಬೇಕ್ರಿ, ಕಾಲು ಎತ್ತರ ಇರ್ಬೇಕು, ಆಮೇಲೆ ಶರೀರ ಅದ್ರದ್ದ ಹಬ್ಬ ಇರ್ಬೇಕ್ರಿ. ಹಬ್ಬ ಬೀಸ ಅಂತೀವ್ರಿ ನಾವು. ಹಬ್ಬ ಬೀಸ ಅಂದ್ರ ಕಾಲು ಎತ್ತರ ಇರ್ಬೇಕು, ಮರಿ ಹಬ್ಬ ಬೀಸ ಇರ್ಬೇಕು, ಮರಿ ಹೊಟ್ಟೆ ಡುಮ್ ಇರಬಾರ್ದ್ರಿ, ಅದ್ರದ್ದು ಯಾವತ್ತಿದ್ರು ನುಣುಪಿರ್ಬೇಕ್ರಿ. ಮತ್ತ ಪ- ಇದು ನಾವು ಹೇಳ್ತೀವ್ರಿ ಏನ ಉಣ್ಣಿ ತುಪ್ಪಳ ಅಂತೀವ್ರಿ ನಾವು, ತುಪ್ಪಳ ಉಣ್ಣಿ ಅದೇನಂತಿರಲ್ಲ ನುಣುಪಿರ್ಬೇಕ್ರಿ. ಅಂತ ಮರಿನ ಚಾಯ್ಸ್ ಮಾಡ್ಬೇಕು ನೀವು. ಮರಿ ನುಣುಪಿರ್ಬೇಕು, ಹಬ್ಬ ಬೇಸಿರ್ಬೇಕು, ಕಾಲು ಎತ್ತರ ಇರ್ಬೇಕು. ಅಂತ ಮರಿನ ಅದ ಅದು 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 ತೂಕ ಕಡಿಮೆನೇ ಇರ್ಲಿ, ಅಂತ ಮರಿ ಆಯ್ಕೆ ಮಾಡ್ಕೊರಿ. ಅಂತ ಮರಿ ಆಯ್ಕೆ ಮಾಡ್ಕೊಂಡು ನೀವು ಹೊಟ್ಟು ಫೀಡು ಏನಂತಲ್ಲ ನೀವು ಮ್ಯಾನೇಜ್ ಮಾಡಿದ ಕರೆ ಆದ್ರೆ ಎರಡು ತಿಂಗಳಿಗೆ ನೀವು ಹೇಳ್ದಂಗೆ ತೂಕ ಬರ್ತೈತ್ರಿ ಅದು. ಮತ್ತೆ ಅದನ್ನ ಬಿಟ್ಟು ನಾವು ಮರಿ ಚಾಯ್ಸ್ ಮಾಡುವಾಗ ಅವಸರ ಬಸರ ಹೋಗಿ ಕಿಸಿಂದ ರೊಕ್ಕ ಐತಪ್ಪ ಅಂತೇಳಿ ಅಂದ್ ಕಿಸಿಂದ ಹೊಟ್ಟೆ ಡುಮ್ಮ ಇದ್ದದ್ದು, ಕಿ- ಕಿರಿ ಇದ್ದದ್ದು, ಗಿಡ್ಡಿದ್ದು ಎಂತೋ ಪಾಲ್ತು ಮರಿ ತೊಗೊಂಬಂದಿವಿ ಅಂದ್ರ ಅದಕ್ಕೆ ಏನ್ ಫೀಡ್ ಹಾಕಿ ಏನ್ ಹೊಟ್ಟಾಕಿ ಏನ್ ಮಾಡೋರು ನೀವು, ಅದು ಬಾಡಿ ಗ್ರೋತ ಬರಂಗಿಲ್ಲ. ಯಾಕಂದ್ರೆ ಎಷ್ಟು ಗ್ರೋತ್ ಬಂದ್ರು ಅಡ್ಡ ಬೆಳೆದಿದ್ರಿ ಅದ, ಉದ್ದ ಎತ್ತರ ಬೆಳಂಗೇ ಇಲ್ರಿ ಅದ.
ಹ್ಮ್ ಹ್ಮ್
ಹಿಂಗಾಗಿ ಮರಿ ಆಯ್ಕೆ ಒಂದ್ ಬಹಳ ಮುಖ್ಯ ಐತ್ರಿ ನಮಗೆ. ಮರಿ ಆಯ್ಕೆ ಬಗ್ಗೆ ಏನತ್ತಲ್ಲ ಸ್ವಲ್ಪ ಏನತ್ತಲ್ಲ ಅದನ್ನ ಅದ್ರದ್ ಬಗ್ಗೆ ಬಹಳ ನಾವು ಸ್ವಲ್ಪ ಎಚ್ಚೆತ್ಕೋಬೇಕಾಗೈತ್ರಿ. ನಮ್ಮಲ್ಲಿ ಫಾರ್ಮರ್ಸ್ ಮರಿ ಆಯ್ಕೆ ಮಾಡೋದನ್ನ ತಪ್ಪು ಮಾಡಿಬಿಡ್ತಾರ. ನಮ್ಮಲ್ಲಿ ಒಬ್ಬ ಹುಡುಗ ಇದ್ರಿ ಫಾರ್ಮ್ಯಾಗ, ಮರಿ ತಂದಿದ್ರಿ ಅವ್ನು ಲಾಸ್ಟ್ ಟೈಮ್ ನಾ ಹೋಗಿನ್ರಿ ನಾ. ಮರಿ ಹೆಂಗದಾವ ಅಂದ್ರಿ, ಆ ವ್ಯಾಪಾರಗಳ ಕಡೆ ವ್ಯಾಪಾರಸ್ಥರ ಕಡೆ ಮರಿ ತಗೊಂಡನ್ರ ಅವ. ವ್ಯಾಪಾರಸ್ಥರು ತಪ್ಪಲ್ಲ ಅದ, ವ್ಯಾಪಾರಸ್ಥರು ಅವ್ರದ್ದು ವ್ಯಾಪಾರ ಅದ, ಅವ್ರು ಕೊಡ್ತಾರ, ತಗೊಳವ್ ನಾವು ಶರಣರ್ಬೇಕು.
ಹ್ಮ್ ಹ್ಮ್ ಹ್ಮ್
ನಾವು ಬೇಕು ಬೇಡ ಅಂದ್ರೆ ನಾವು ಬ್ಯಾಡ ಅಂದ್ರೆ ಅವೇನ್ ಪಾಪ ಒತ್ತಾಯಲೆ ತಂದು ಹೋಗಿತಾನನ್ರಿ. ಬ್ಯಾಡಪ್ಪ ನಮಗೆ ಇಂಥ ಮರಿ, ಈಗ ನಾ ಹತ್ತು ಮರಿ ಇರ್ತಾವ, ಹತ್ತು ಮರಿ ಇದು ವ್ಯಾಪಾರ ಮಾತಾಡ್ತಿರ್ತೀವಿ ನಾವು. ಇಲ್ಲಪ್ಪ ನನಗೆ ಚಲೋ ಇದ್ದದ್ದು ಒಂದ್ ಐದಾರು ಮರಿ ಅಟ್ ಹಾಕೊಂಡ್ಬಿಡುದಿಲ್ಲ. ಬೇಡ ಅಂದ್ರೆ ನಾವೇನ್ ಪಾಪ ಒತ್ತಾಯ ಮಾಡಂಗಿಲ್ಲ ನಾವು. ಬೇಡಪ್ಪ ನಿನಗೆ ಬೇಕಾದ್ರೆ ತಗೋ, ಬೇಡ ಬಿಡಪ್ಪ ಅಂತ ನಾವು. ಅದು ಚಲೋ ಇದ್ದದ್ ಮರಿ ಅಟ್ಟ ಆಯ್ಕೆ ಮಾಡ್ಕೋಬೇಕು ನಾವು. ಅವ್ ಮ- ನಮ್ಮಲ್ಲಿ ಒಬ್ಬ ಹುಡುಗಿ ಏನ್ ಮಾಡಿದ್ರಿ, ಮರಿ ತಗೊಂಡ್ ಬಂದಾನ್ರಿ, ವ್ಯಾಪಾರಸ್ಥರ ಕಡೆ ಮರಿ ತಗೊಂಡ್ ಬಂದಾನ ನಾವು. ಆ ಒಂದ್ ಐದಾರು ಮರಿ ಚಲೋ ಅದಾವ್ರಿ. ಒಂದ್ ನಾಲ್ಕು ಮರಿ ಹೆಂಗದವಪ್ಪ ಅಂತಂದ್ರಿ, ಅವ ಕಿರಿ ಅಗದಿ ಗಿಡ್ಡ ಅದಾವ್ರಿ. ಗಿಡ್ಡ ಈ ಹೊಟ್ಟೆ ಡುಮ್ಮ ಸ್ವಲ್ಪ ಏನೈತ್ರಲ್ಲ, ಅವು ಕೈ- ಕಾಲು ಎತ್ತರ ಇಲ್ಲ ಅವ. ಅಂತ ಮರಿ ಆಯ್ಕೆ ಮಾಡೋಣ. ಅವಂಗ ಅದ ಮಾರುವಾಗ ಮೈನಸ್ ಆಗ್ಬಿಡ್ತದ್ರ ಅವ. ಅವು ಆರು ಮರಿ ಚಲೋ ಮಾರ್ತಾವ್ರ ಅವ. ಉಳಿದಿದ್ ಒಂದ್ ನಾಲ್ಕೈದು ಮರಿ ಇದ್ರಲ್ಲ, ಅವು ಅಷ್ಟ್ ರೇಟಿಗೆ ಹೋಗಂಗಿಲ್ಲ ಅವು. ಆ ಮರಿ ಅಷ್ಟ್ ರೇಟ್ ಹೋಗಂಗಿಲ್ಲ, ರೊಕ್ಕ ಮೈನಸ್ ಮಾಡಿ ಹೋಗ್ತಾವ್ರ ಅವು. ಯಾಕಂದ್ರ ಅವು ಹಬ್ಬ ಬೀಸ ಇದ್ದುದು ಆದ್ರ ಬೆಳಿಬಹುದ್ರಿ. ಅವು ತರುವಾಗಣ ಏನತ್ಲ ಅವತ್ರ ಮೈನಸ್ ತಾವ್ರಿ.
ಅವು ಏನೇ ಜಂತಿನ ಔಷಧಿ ಹಾಕಿರು ಏನೇ ಹಾಕಿರು ಅಂತ ಹಬ್ಬ ಬೀಸ ಇಲ್ಲದ ಮರಿ ಅವು ಅಷ್ಟೇ ರೀ. ಅವು ಅವತ್ರದ್ದು ಹೆಚ್ಚು ತೂಕ ಬರಂಗಿಲ್ಲ. ಆಮೇಲೆ ಅವು ಬಾಡಿ ಗ್ರೋತು ಹಂಗ ಅಷ್ಟ ಇವ್ತ್ರಟ್ ಆಗಂಗಿಲ್ಲ ರೀ.
ಕೊನೆಯದಾಗಿ ಹೊಸದಾಗಿ ಟಗರ್ ಮರಿ ಅದು ಸಾಕಾಣಿಕೆ ಮಾಡ್ತಿರ್ತಾರಲ್ರಿ, ಅಂದ್ರೆ ಈಗ ವಿಡಿಯೋ ನೋಡ್ತಾರೆ ಪಟ್ನ ಏ ನನಗೆ ಮರಿ ಸಾಕ ಬಿಡ್ತೀನಿ ನಾನು ಅಂತ ಹೋಗ್ಬಿಡ್ತಾರ.
ಹಾಂ
ಆಮೇಲೆ ಅವರು ಎಂತೆಂತ ಮರಿ ತೊಂಬರ್ದು ಲಾಸ್ ಆಗೋದು, ಲಕ್ಷಾಂತರ ರೂಪಾಯಿ ಲಾಸ್, ಭಾಳಷ್ಟು ಶೆಡ್ ಕ್ಲೋಸ್ ಆಗಿದ್ದು ಐತಿ. ಅಂಥವ್ರಿಗೆ ಏನು ಹೇಳಕ್ಕೆ ಇಷ್ಟಪಡ್ತೀರಿ ಸರ್?
ಹೌದು ಸರ್. ಏನಾಕೈತೆ ಅಂದ್ರೆ ಸರ್, ನಾವು ಭಾಳ ದಿವಸದಿಂದ ನೋಡಾಕಾಗಿ ಏನಾಗೈತೆ ಅಂದ್ರೆ ಎಷ್ಟೋ ಜನ ಯುವಕರು ಬರ್ತಾರ್ರಿ, ಟಗರ್ ಮರಿ ಸಾಕಾಣಿಕೆ ಮಾಡ್ತೋತಾರ್ರಿ. ಟಗರ್ ಮರಿ ಸಾಕಾಣಿಕೆ ಮಾಡ್ತೀವಿ ಅಂತ ಏನ್ ಮಾಡ್ಬಿಡ್ತಾರ್ರಿ, ಅವ್ರ ಕಡೆ ಒಂದಿಷ್ಟು ಬಂಡವಾಳ ಇರ್ತಾರ, ಒಂದ್ ಲಕ್ಷ, ಎರಡ್ ಲಕ್ಷ, ಮೂರ್ ಲಕ್ಷ, ಐದ್ ಲಕ್ಷ ಇರ್ತೈತಿ. ಆ ಬಂಡವಾಳನ ಏನ್ ಮಾಡ್ಬಿಡ್ತಾರ್ರಿ, ತೊಂಬತ್ತು ಪರ್ಸೆಂಟ್ ಏನಂತಲ್ಲ ಶೆಡ್ಗೆನ ಖರ್ಚು ಮಾಡ್ಬಿಡ್ತಾರ ಸರ್. ನಮ್ ಯುವಕರು ಫೇಲ್ ಆಗೋದು ಅಲ್ಲೇ ಸರ್. ಮತ್ತೆ ಆ ತರ ಒಟ್ಟ ಮಾಡಕ್ ಹೋಗ್ಬೇಡ್ರಿ. ಯಾರು ಏನತ್ಲ ಸಡ್ಡಿಗೆ ಪಾಲ್ತು ಒಟ್ಟ ಖರ್ಚು ಮಾಡಕ್ ಹೋಗ್ಬೇಡ್ರಿ. ಸಡ್ಡಿ ಖರ್ಚು ಹೆಂಗಿರ್ಬೇಕಪ್ಪ ಅಂದ್ರ ಅನಿವಾರ್ಯ ಏನೈತ್ಲ ಅದಷ್ಟ ಮಾಡ್ಬೇಕ್ರಿ. ಏನ್ ಮಾಡ್ರಿ, ನಾ ಕಂಬ ನಿಲ್ಸ್ಬಿಡು, ಮ್ಯಾಲ ಏನತ್ಲ ಸಿಮೆಂಟ್ ಶೀಟ್ ಹಾಕೊಂಡ್ಬಿಡುದು, ಸುತ್ತ ಕಡೆ ಜಾಳಿ ಬಿಡ್ಕೊಂಡ್ಬಿಟ್ರೆ ಒಂದ್ ಶೆಡ್ ರೆಡಿ ಆಗ್ಬಿಡುದು. ಒಂದ್ ಇಪ್ಪತ್ತು ಸಾವಿರ ರೂಪಾಯಿದಾಗ ಮಾಡೋದು ಶೆಡ್ಡ, ಇಪ್ಪತ್ತು ಲಕ್ಷ ರೂಪಾಯಿ ಮಾಡೋದು ಶೆಡ್ಡ. ಅದಕ್ಕೆ ಏನೈತ್ರಲ್ಲ ಫಾಲ್ತು ಖರ್ಚು ಏನೋ ಆಗಬಾರ್ದು. ಶೆಡ್ ನೀವು ಕಡಿಮೆ ಶೆಡ್ನ ಮಾಡ್ಕೊಂಡು ಒಂದ್ ಒಂದ್ ನೀವು ಯಾರ್ಲಾರ ಒಂದ್ ಸ್ವಲ್ಪ ಕಂಬರ್ಸಲ ಹೋಗಿಸಿಂದ ಒಂದ್ ನಾಲ್ಕು ಶೆಳಿ ಕೊಟ್ಟ, ಒಂದ್ ಮೂರ್ ಚಳಿ ಹಿಂಗ ಅಡ್ಡ ಇಟ್ಟ, ಒಂದ್ ಬುಟ್ಟಿ ಇಡಾಕ್ ನೀರ್ ಇಡಾಕ್ ಅದನ್ನ ಮಾಡ್ಕೊಂಡ್ಬಿಟ್ರೆ, ಒಂದ್ ಟ್ರೇ ಹಾಕೊಂಡ್ಬಿಟ್ರೆ ಅಗದಿ ಚೀಪ್ ಅಂಡ್ ಬೆಸ್ಟ್ ಒಂದ್ ಸೆಡ್ ರೆಡಿ ಆಗ್ಬಿಡ್ತದೆ. ಕಡಿಮೆ ರೇಟ್ನಾಗ ಸೆಡ್ ರೆಡಿ ಆಕೈತಿ. ಅದನ್ನ ಬಿಟ್ಟು ಕೇಸಿಂದ ನನ್ನ ಕಡೆ ಎರಡ್ ಲಕ್ಷ ರೂಪಾಯಿ ಐತಪ್ಪ ಅನ್ನೋದು ಒಂದ್ ಒಂದ್ ಈಡ್ ಎರಡ್ ಲಕ್ಷ ರೂಪಾಯಿದ ಶೆಡ್ಗೆ ಖರ್ಚು ಮಾಡಿಬಿಟ್ಟು ಅದ್ರಾಗ ಒಂದ್ ಐದ್ ಮರಿ ಹಾಕೊಂಡ್ ಕೇಸಿಂದ ಟಗರು ಸಾಕಾಣಿಕೆ ಮಾಡ್ತಂದ್ರ ಆ ಫೀಲ್ಡಿಗೆ ಬರ್ಲೇಬೇಡ್ರಿ ನೀವು. ಯಾಕಂದ್ರೆ.